ಬಹಳಷ್ಟು ಜನಕ್ಕೆ ತೊಂದರೆ ಆಗಿದೆ.
ಇವತ್ತು ಹೋರಾಟ ಇರಲಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಮಾತಾಡ್ಸೋದು ಇರಲಿಲ್ಲ ಇವತ್ತು ಸಿದ್ದರಾಮಯ್ಯನವರು. ನಿದ್ದೆ ಮಾಡೋದು ಬಿಟ್ಟು, ಸೋಮಾರಿತನ ಬಿಟ್ಟು, ಅವ್ರನ್ನ ಕರೆದು ಇಮಿಡಿಯೇಟ್ ಆಗಿ ಪ್ರಾಬ್ಲಮ್ ಸಾಲ್ವ್ ಮಾಡಿ.
ಅವರ ಡ್ಯೂಟಿ ನಾವು ಬೇಡಿಕೆಯನ್ನ ತಲುಪುವಂತ ನಾವು ಯಾರು ಸರ್ಕಾರ ಹೇಳಿಲ್ಲ.
ಹೋದ ನಿದ್ದೆ ಮಾಡ್ತಾ ಇದ್ರಾ? ಹೋದ ಸರಿ ಯಾಕೆ ಮಾಡಿಲ್ಲ?
ಈ ಮುಷ್ಕರನ ಮುಂದೆ ಹಾಕ್ತೀವಿ, ಹಿಂದೆ ಹಾಕ್ತೀವಿ ಅಂತೆಲ್ಲ ಮಾಡಕ್ಕೆ ಸಾಧ್ಯ ಇಲ್ಲ.
Welcome back. S, ಮಾತನಾಡ್ತಾ ಇದ್ವಿ ಸರ್ಕಾರ ವರ್ಸಸ್ ಸಾರಿಗೆ. ಸರ್ಕಾರ ಅಂತ ಹೇಳಿದ್ರೆ ಸದ್ಯಕ್ಕೆ ಸಿದ್ದರಾಮಯ್ಯನವರು ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸ್ತಾರ ಮುಖ್ಯಮಂತ್ರಿಯಾಗಿ ಅಂತ ಹೇಳಿದ್ರೆ ಸಾಕಷ್ಟು ಸಬೂಬುಗಳನ್ನು ಹೇಳ್ತಾ ಇದ್ದಾರೆ. ವಕೀಲರು ಬೇರೆ ಸಾಕಷ್ಟು ವಾದವನ್ನು ಮಾಡ್ತಾ ಇದ್ದಾರೆ, ಒಂದಿಷ್ಟು ಚೌಕಾಸಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಬಟ್ ಇದೇ ಸಿದ್ದರಾಮಯ್ಯನವರು ಈ ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದರು. ಆಗ ಇದೇ ಸಾರಿಗೆ ನೌಕರರು ಮುಷ್ಕರವನ್ನ ಮಾಡಿದ್ರು. ಆಗ ವಿರೋಧ ಪಕ್ಷದಲ್ಲಿದ್ದಂತಹ ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ಮಾತನಾಡಿದ್ರು, ಆಗ ಸಾರಿಗೆ ನೌಕರರ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ತೋರಿಸ್ತೀವಿ ನೋಡಿ. ಈಗ
RTC ನೌಕರರ ಸಮಸ್ಯೆ ಕೇಳಲಿಲ್ಲ. ಇವತ್ತು ಅವ್ರನ್ನ ಎದುರಿಸಿ ಬೆದರಿಸಿ ಎಸ್ಮಾ ತತ್ತೀವಿ, ಖಾಸಗಿ ಬಸ್ಗಳನ್ನು ಓಡಿಸ್ತೀವಿ, ಸರ್ಕಾರಿ ಬಸ್ಗಳನ್ನು ನಿಲ್ಲಿಸ್ಬಿಡ್ತೀವಿ, ವರ್ಗ ಮಾಡ್ಬಿಡ್ತೀವಿ, ಡಿಸ್ಮಿಸ್ ಮಾಡ್ಬಿಡ್ತೀವಿ ಅಂತೇಳಿ ಎದುರಿಸ್ತಾರಲ್ಲ ಯಡಿಯೂರಪ್ಪ. ಏನಪ್ಪ ಕುರ್ಚಿ ಶಾಶ್ವತ ಅಂತ ತಿಳ್ಕೊಬಿಟ್ಟಿದೇನಪ್ಪ ಯಡಿಯೂರಪ್ಪ? KSRTC ನೌಕರರ ಸಮಸ್ಯೆ ಕೇಳಲಿಲ್ಲ. ಇವತ್ತು ಅವ್ರನ್ನ ಎದುರಿಸಿ ಬೆದರಿಸಿ ಎಸ್ಮಾ ತತ್ತೀವಿ, ಖಾಸಗಿ ಬಸ್ಗಳನ್ನು ಓಡಿಸ್ತೀವಿ, ಸರ್ಕಾರಿ ಬಸ್ಗಳನ್ನು ನಿಲ್ಲಿಸ್ಬಿಡ್ತೀವಿ, ವರ್ಗ ಮಾಡ್ಬಿಡ್ತೀವಿ, ಡಿಸ್ಮಿಸ್ ಮಾಡ್ಬಿಡ್ತೀವಿ ಅಂತೇಳಿ ಎದುರಿಸ್ತಾರಲ್ಲ ಯಡಿಯೂರಪ್ಪ. ಏನಪ್ಪ ಕುರ್ಚಿ ಶಾಶ್ವತ ಅಂತ ತಿಳ್ಕೊಬಿಟ್ಟಿದೇನಪ್ಪ ಯಡಿಯೂರಪ್ಪ?
ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯನವರು ಹೇಳಿದಂಥ ಮಾತುಗಳು, ಆಗ ಸಾರಿಗೆ ನೌಕರರ ಬಗ್ಗೆ ಅವ್ರಿಗಿದ್ದಂತಹ ಪ್ರೀತಿ, ಕಾಳಜಿ ಎಲ್ಲವನ್ನೂ ಕೂಡ ನೋಡಿದ್ರಲ್ವಾ. ಈಗ ಅಧಿಕಾರ ಬಂದಿದೆ, ಸೊ ಈಗ ರಿಯಾಕ್ಟ್ ಮಾಡ್ತಿರೋದು ಹೇಗಿದೆ, ಚೌಕಾಸಿಯನ್ನ ಮಾಡ್ತಾ ಇದ್ದಾರೆ, ಬಿಡುಗಾಸು ಕೊಡುವ ಅವಶ್ಯಕತೆ ಇಲ್ಲ ಅನ್ನುವ ರೀತಿಯಲ್ಲೂ ಕೂಡ ಮಾತಾಡ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಪಕ್ಷದ ವಕ್ತಾರರು ವಾಸುದೇವ್ ಮೂರ್ತಿ ಸರ್, ನೋಡಿ, ಅಧಿಕಾರ ಇಲ್ಲದೆ ಇದ್ದಾಗ ಇದ್ದಂತಹ ಪ್ರೀತಿ ಕಾಳಜಿ ಅಧಿಕಾರ ಬಂದ ನಂತರ ಏನಾಯಿತು ನೋಡಿ. ಸಿದ್ದರಾಮಯ್ಯನವರ ಎಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ, ಎಸ್ಮಾ ಜಾರಿ ಮಾಡುವುದಾಗಿ ಬೆದರಿಕೆ ಹಾಕ್ತಾ ಇದ್ದಾರೆ, ಇದ್ರ ಜೊತೆಗೆ ಅಧಿಕಾರ ಶಾಶ್ವತನ ಅಂತ ಪದಗಳನ್ನು ಎಲ್ಲವೂ ಕೂಡ ಯೂಸ್ ಮಾಡಿದ್ರು. ಈಗ ಅದೇ ಸಿದ್ದರಾಮಯ್ಯನವರಲ್ವಾ?
ನೋಡಿ, ಸಿದ್ದರಾಮಯ್ಯವರು ಕೂಡ ಸರ್ಕಾರ ಮಾಡ್ತಾ ಇದ್ದಾಗ ಏನು ನೌಕರರಿಗೆ ಸಾಕಷ್ಟು 2016ರಲ್ಲಿ 12.5% ಸಂಬಳವನ್ನು ಹೆಚ್ಚಿಗೆ ಮಾಡಿದ್ದಾರೆ ಸರ್ಕಾರ ಮಾಡ್ತಾ ಇರುವಾಗ. ಅದೇ ರೀತಿ ಪ್ರತಿ ಸಲಿನೂ ಕೂಡ ಈ ಸಲ ಸರ್ಕಾರ ಬಂದಾಗೂ ಕೂಡ ಕಳೆದ ಬಾರಿ ಸರ್ಕಾರ ಏನು ಸಂಸ್ಥೆ ಲಾಸ್ ಆಗ್ತಾ ಇರೋದ್ರಿಂದನೇ ಶಕ್ತಿ ಯೋಜನೆಗಳನ್ನು ಮಾಡಿತ್ತು. ಶಕ್ತಿ ಆ ಸಂಘಕ್ಕೆ ಆ ಸಂಸ್ಥೆಗೆ ಶಕ್ತಿ ತುಂಬಕ್ಕೋಸ್ಕರನೇ ಎಷ್ಟು 12,669 ಕೋಟಿ ಹಣವನ್ನು ಕೊಟ್ಟಿದ್ದಾರೆ ಶಕ್ತಿ ಯೋಜನೆಗೆ.
ಮತ್ತೆ ಶಕ್ತಿ ತುಂಬಿದ್ರೆ ಯಾಕೆ ಇವತ್ತು ಬೀದಿಗೆ ಬಂದರು? ಶಕ್ತಿ ತುಂಬಿದ್ದಾದರೆ ಇವತ್ತು ಯಾಕೆ ಬೀದಿಗೆ ಬಂದರು?
ನಾನು ಹೇಳ್ತಾ ಇರೋದು, ಯಾವಾಗ ಸಂಸ್ಥೆ ಕೋವಿಡ್ಡಲ್ಲಿ BJPಯವರು ಹೇಳ್ದಂಗೆ ಕೋವಿಡ್ ಸಮಯದಲ್ಲಿ ಸಂಸ್ಥೆ ಎಷ್ಟು ಕಡಿಮೆ ಇದಾಗಿತ್ತು, ಅದನ್ನೆಲ್ಲ ತುಂಬಬೇಕು ಅಂದರೆ ಸಾಕಷ್ಟು ಇದು ಬೇಕೇ ಬೇಕು. ನೌಕರ
ಹೌದು ಮೂರ್ತಿ ಸರ್, ನೀವು ಹೇಳಿದ್ದು ನೋಡಿ, BJP ಕಾಲದಲ್ಲಿ ಒಂದಿಷ್ಟು ಸಾಲಗಳಾಗಿತ್ತು, ಅವರು ಎಡವಟ್ಟುಗಳನ್ನು ಮಾಡ್ಕೊಂಡಿದ್ರಲ್ಲ.
ಒಂದಿಷ್ಟು ಅಲ್ಲ ಸರ್, ಸಾಕಷ್ಟು ಸಾಲ, ಸಾಕಷ್ಟು ಸಾಲ.
ಆಯ್ತು, ತಗೊಳ್ಳಿ ತಗೊಳ್ಳಿ. ಶಕ್ತಿಯನ್ನು ತುಂಬಲಿಕ್ಕೆ 2 ವರ್ಷದ ಹಿಂದೆ, ಶಕ್ತಿಯನ್ನು ತುಂಬಲಿಕ್ಕೆ 2 ವರ್ಷದ ಹಿಂದೆ ನೀವು ಅಧಿಕಾರಕ್ಕೆ ಬಂದಾಗ ಶಕ್ತಿಯನ್ನು ತುಂಬಲಿಕ್ಕೆ ಸಾರಿಗೆ ಸಂಸ್ಥೆಗಳಿಗೆ ಶಕ್ತಿಯನ್ನು ತುಂಬಲಿಕ್ಕೆ ಶಕ್ತಿ ಯೋಜನೆ ತಂದ್ರಿ.
ಹೌದು
2 ವರ್ಷದ ನಂತರವೂ ಕೂಡ ಆ ಸಾರಿಗೆ ನೌಕರರು ಮತ್ತೆ ಬೀದಿಯಲ್ಲಿದ್ದಾರೆ ಅಂತ ಹೇಳಿದ್ರೆ ಎಲ್ಲಿ ಶಕ್ತಿ ತುಂಬಿದ್ರಿ ನೀವು?
ಸರ್, ಈಗ ನೀವು ಹೇಳ್ತಾ ಇರೋ ರೀತಿಯೇ ಅವ್ರು ಆಗಲೇ ಬಂದಿದ್ದಾರೆ, 14 ತಿಂಗಳದು ನಾವು ಈಗಾಗಲೇ ಕೊಡ್ತೀವಿ ಅಂತಲೂ ಕೂಡ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
14 ತಿಂಗಳದ್ದು ಕೊಡ್ತೀವಿ.
ಹ್ಞೂ
ಮುಂದಕ್ಕೆ ಹಿಂದೆ BJPಯವ್ರು ಮಾಡಿ ಬಿಟ್ಟು ಹೋಗಿರ್ತಾರಲ್ಲ, ಅದೇನು ಪಾಪದ ಕೂಸ್ನ, ಅದನ್ನು ಕೂಡ ಬರ್ಸೋಕ್ಕೆ ಸಮಯ ಬೇಕು, ನೀವು ಇವಾಗ ಮುಷ್ಕರ ಮಾಡಬೇಡಿ, ನಾವು ಅದನ್ನು ಕೂಡ ಬಗೆಹರಿಸೋಣ ಅಂತ ಕೂಡ ನಿನ್ನೆ ರಾಮಲಿಂಗ ರೆಡ್ಡಿ ಅವರಾಗಿರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು.
ಹ್ಞೂ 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 14 ತಿಂಗಳದ ಅಂತ ಹೇಳಿದ್ರೆ, ಆದರೆ ಅಧಿಕಾರಕ್ಕೆ ನೀವು ಅಧಿಕಾರಕ್ಕೆ ಬಂದ ನಂತರ 14 ತಿಂಗಳದ್ದು ಹೇಳ್ತಾ ಇರುವಂಥದ್ದು.
14
ನೀವು ಅಧಿಕಾರಕ್ಕೆ ಬಂದು 26 ತಿಂಗಳು ಆಯ್ತು ಹಂಗಾದ್ರೆ.
ಆಯಿತು, ಇವಾಗ ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಏನು ಡಿಸೈಡ್ ಆಗುತ್ತೆ ಅದನ್ನು ನೋಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಕೋರ್ಟ್ ಏನು ಹೇಳುತ್ತೆ, ರಾಮಲಿಂಗ ರೆಡ್ಡಿ ಅವರು ಸಾರಿಗೆ ಮಂತ್ರಿಗಳು ಅದೇ ಹೇಳ್ತಾ ಇದ್ದಾರೆ, ಏನು ಡಿಸೈಡ್ ಆಗುತ್ತೆ ಅದ್ರ ಬದ್ಧಾಗಿರ್ತೀವಿ ಅಂತ.
ಹ್ಞೂ ಸರ್ ಓಕೆ.
ಮತ್ತು ಸಾರಿಗೆ ನೌಕರರು ಒಂದು ಹೇಳಿದರು, ಕಮಿಟಿ ಮಾಡಿದ್ದಾರೆ, ಶ್ರೀನಿವಾಸ ಮೂರ್ತಿ ಕಮಿಟಿ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಶ್ರೀನಿವಾಸ್ ಕಮಿಟಿಯಲ್ಲಿ ಕೂಡ ಏನು ಕೊಡ್ತಾರೆ ರಿಪೋರ್ಟು, ಅದನ್ನು ಕೂಡ ನೋಡ್ಕೊಂಡು ನಾವು ಮಾಡ್ತೀವಿ ಅಂತಲೇ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಇವ್ರು ಹೇಳ್ತಾ ಇರೋದು, ಇವಾಗ ಸರ್ಕಾರ ಮುಂದೆ ಬಂದಿದೆ, ಆಯಿತು ನಿಮಗೆ ನಾವು ಹಿಂದೆ ಆಗಿರೋದೆಲ್ಲ ಬಿಡಿ, ಇವಾಗ ಮುಂದೆ ಏನಾಗಬೇಕು ಅದನ್ನು ನೋಡಿಕೊಂಡು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಯಾವುದೇ ಮುಖ್ಯಮಂತ್ರಿಗಳು ಯಾವತ್ತೂ ಕೂಡ ನೌಕರರ ಪರವಾಗೇ ಇದ್ದಾರೆ ಬಿಟ್ಟರೆ ನೌಕರರ ವಿರುದ್ಧವಾಗಂತೂ ಯಾವತ್ತೂ ಸಿದ್ದರಾಮಯ್ಯವರು ಇಲ್ಲ.
ಹ್ಞೂ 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 ಹ್ಞೂ.